ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಋತುಮಾನದ ಹಣ್ಣುಗಳು, ಇವುಗಳನ್ನು ಇಂಗ್ಲೀಷಲ್ಲಿ Seasonal Fruits ಅಂತ ಹೇಳ್ತೀವಿ. ಹಾಗಾದರೆ ಏನು ಈ ಋತುಮಾನದ ಹಣ್ಣುಗಳು ಅಂದರೆ, ಆಯಾ ಋತುವಿನಲ್ಲಿ ಸಿಗುವಂತಹ ಹಣ್ಣುಗಳು, ಆಯಾ ಸೀಸನಲ್ಲಿ ಸಿಗುವಂತಹ ಫ್ರೂಟ್ಸ್. ಹಾಗಾದರೆ ಈ ಋತುಮಾನದ ಹಣ್ಣುಗಳು ಯಾವ್ಯಾವು ನೋಡೋಣ. ಮೊದಲಿಗೆ ಬೇಸಿಗೆಯಲ್ಲಿ ಸಿಗುವಂತಹ ಹಣ್ಣುಗಳು ನೋಡಿ. ಬೇಸಿಗೆ ಕಾಲದ ಹಣ್ಣುಗಳು, ಬೇಸಿಗೆ ಕಾಲದಲ್ಲಿ ಯಾವೆಲ್ಲ ಹಣ್ಣುಗಳು ನಮಗೆ ಲಭ್ಯ ಆಗುತ್ತೆ ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಳೋಣ. ನೋಡಿ, ಬೇಸಿಗೆ ಕಾಲದ ಹಣ್ಣುಗಳು ಅವು ಯಾವ್ಯಾವು ಅಂದರೆ, ಒಂದನೇದು ಕಲ್ಲಂಗಡಿ. ಕಲ್ಲಂಗಡಿ ಇದು ಒಂದು ಬೇಸಿಗೆ ಕಾಲದ ಹಣ್ಣು. ಎರಡು ನೋಡಿ, ಒಂದನೇದು ಕಲ್ಲಂಗಡಿ, ಎರಡನೇದು ಹಲಸು. ಹಲಸು ಇದನ್ನು ಹಲಸಿನ ಹಣ್ಣು ಅಂತ ಕೂಡ ಹೇಳ್ತಾರೆ, ಜಾಕ್ ಫ್ರೂಟ್. ಕಲ್ಲಂಗಡಿಗೆ ವಾಟರ್ ಮೆಲನ್ ಅಂತಾರೆ ಇಂಗ್ಲೀಷಲ್ಲಿ. ಇಲ್ಲಿ ಎರಡನೇದು ಹಲಸು. ಹಲಸು ಕೂಡ ಬೇಸಿಗೆಯಲ್ಲಿ ಸಿಗುವಂತಹ ಒಂದು ಋತುಮಾನದ ಹಣ್ಣು. ನೆಕ್ಸ್ಟು ಮೂರನೇದು ಸೀತಾಫಲ. ಈ ಸೀತಾಫಲ ಕೂಡ ಅಷ್ಟೇ ಬೇಸಿಗೆಯಲ್ಲಿ ಮಾತ್ರನೇ ನಮಗೆ ಲಭ್ಯ ಆಗುತ್ತೆ. ಆದ್ದರಿಂದ ಇದೊಂದು ಋತುಮಾನದ ಹಣ್ಣು. ನೆಕ್ಸ್ಟು ನಾಲ್ಕನೆಯದು ಖರ್ಜೂರ, ಕರ್ಬೂಜ, ಸಾರಿ ಕರ್ಬೂಜ. ಕರ್ಬೂಜ ಹಣ್ಣು ಕೂಡ ಬೇಸಿಗೆಯಲ್ಲಿ ಸಿಗುವಂತಹ ಒಂದು ಹಣ್ಣು. ಇದು ಕೂಡ ಒಂದು Seasonal Fruit. Next ಐದನೆಯದು ಲಿಚಿ. ಲಿಚಿ ಕೂಡ ಬೇಸಿಗೆಯಲ್ಲಿ ಸಿಗುವಂತಹ ಒಂದು ಹಣ್ಣು. ನೋಡಿ, ಬೇಸಿಗೆ ಕಾಲದ ಹಣ್ಣುಗಳು ಕಲ್ಲಂಗಡಿ, ಎರಡು ಹಲಸು, ಮೂರು ಸೀತಾಫಲ, ನಾಲ್ಕು ಕರ್ಬೂಜ, ಐದು ಲಿಚಿ. ಈಗ ನೆಕ್ಸ್ಟು ಚಳಿಗಾಲದ ಹಣ್ಣುಗಳು. ಹೌದು, ಚಳಿಗಾಲದಲ್ಲೂ ಕೂಡ ನಮಗೆ ಕೆಲವೊಂದು ಹಣ್ಣುಗಳು ಮಾತ್ರ ಸಿಗುತ್ತೆ, ಬೇರೆ ಸೀಸನಲ್ಲಿ ಅವು ನಮಗೆ ಸಿಗಲ್ಲ. ನಾನೀಗ ತಿಳಿಸ್ಕೊಡ್ತಾ ಇರೋದು ಸೀಸನಲ್ ಫ್ರೂಟ್ಸಲ್ಲಿ, ಋತುಮಾನದ ಹಣ್ಣುಗಳಲ್ಲಿ ಚಳಿಗಾಲದಲ್ಲಿ ಸಿಗುವಂತಹ ಹಣ್ಣುಗಳು. ಹಾಗಾದರೆ ಈ ಚಳಿಗಾಲದಲ್ಲಿ ಯಾವೆಲ್ಲ ಹಣ್ಣುಗಳು ನಮಗೆ ಲಭ್ಯ ಆಗುತ್ತೆ ನೋಡಿ. ಒಂದನೇದು ಕಿತ್ತಳೆ, ಕಿತ್ತಳೆ ಹಣ್ಣು.
ಓಕೆನಾ? ಎರಡು ಕಿತ್ತಳೆ ಆದಮೇಲೆ ಎರಡನೇದು ದ್ರಾಕ್ಷಿ. ಇದು ಕೂಡ ಚಳಿಗಾಲದಲ್ಲಿ ಲಭ್ಯವಾಗುವಂತಹ ಒಂದು ಸೀಸನಲ್ ಫ್ರೂಟ್. ಮೂರನೆಯದು ಮೂರನೆಯ ಒಂದು ಸೀಸನಲ್ ಫ್ರೂಟು ಸೇಬು. ಈ ಸೇಬು ಕೂಡ ಸೆಲಿ ಚಳಿಗಾಲದಲ್ಲೇ ಲಭ್ಯ ಆಗುವಂತಹದ್ದು. ನೆಕ್ಸ್ಟು ನಾಲ್ಕನೇದು ಪೇರಳೆ ಹಣ್ಣು. ಪೇರಳೆ ಹಣ್ಣು ಕೂಡ ಚಳಿಗಾಲದ ಒಂದು ಹಣ್ಣು. ನೆಕ್ಸ್ಟು ಐದನೇದು ಚೆರ್ರಿ. ಚೆರ್ರಿ ಕೂಡ ಚಳಿಗಾಲದ ಒಂದು ಕಾಲದಲ್ಲಿ ಸಿಗುವಂತಹ ಒಂದು ಹಣ್ಣು. ನೆಕ್ಸ್ಟು ಪ್ಲಂಬ್ ಪ್ಲಮ್ ಹಣ್ಣು, ಇದು ಕೂಡ ಚಳಿಗಾಲದಲ್ಲಿ ಸಿಗುವಂತಹ ಒಂದು ಹಣ್ಣು. ನೆಕ್ಸ್ಟು ಏಳನೇದು ನೇರಳೆ ಹಣ್ಣು. ನೇರಳೆ ಹಣ್ಣು ಕೂಡ ಚಳಿಗಾಲದಲ್ಲಿ ಸಿಗುವಂತಹ ಒಂದು ಹಣ್ಣು. ನೋಡಿ, ಸೀಸನಲ್ ಫ್ರೂಟಲ್ಲಿ ಚಳಿಗಾಲದ ಹಣ್ಣುಗಳು ಯಾವ್ಯಾವು ಅಂದರೆ ಕಿತ್ತಳೆ, ದ್ರಾಕ್ಷಿ, ಸೇಬು, ಪೇರಳೆ, ಚೆರ್ರಿ, ಪ್ಲಮ್, ನೇರಳೆ ಹಣ್ಣು. ನೆಕ್ಸ್ಟು ನೆಕ್ಸ್ಟ್ ಬಂದು ವಸಂತ ಮತ್ತು ವಸಂತ ವಸಂತ ಮತ್ತು ಶರತ್ಕಾಲದ ಹಣ್ಣುಗಳು. ಶರತ್ಕಾಲದ ಹಣ್ಣುಗಳು. ಈ ವಸಂತ ಅಥವಾ ಶರತ್ಕಾಲದಲ್ಲಿ ಸಿಗುವಂತಹ ಹಣ್ಣುಗಳು ಯಾವ್ಯಾವು ಅಂತ ಈಗ ನೋಡೋಣ. ಸೀಸನಲ್ ಫ್ರೂಟಲ್ಲಿ ಮೂರನೆಯದು, ಈ ಶರತ್ಕಾಲದಲ್ಲಿ ಅಥವಾ ವಸಂತ ಕಾಲದಲ್ಲಿ ಸಿಗುವಂತಹ ಹಣ್ಣುಗಳು ಅಂದರೆ ಒಂದನೇದು ಚೆರ್ರಿ, ಎರಡು ಪ್ಲಮ್, ಓಕೆ, ನೆಕ್ಸ್ಟ್ ಮೂರನೇದು ನೇರಳೆ ಹಣ್ಣು. ನೇರಳೆ ಹಣ್ಣು ನೋಡಿ, ವಸಂತ ಮತ್ತು ಶರತ್ಕಾಲದಲ್ಲಿ ಸಿಗುವಂತಹ ಹಣ್ಣುಗಳು ಒಂದನೇದು ಚೆರಿ, ಎರಡನೇದು ಪ್ಲಮ್, ಮೂರನೇದು ನೇರಳೆ ಹಣ್ಣು. ನೋಡಿ, ಎಲ್ಲವನ್ನು ಕೂಡ ಒಂದ್ಸಲ ರಿವಿಷನ್ ನೋಟ್ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಋತುಮಾನದ ಹಣ್ಣುಗಳು ಆಯಾ ಋತುವಿನಲ್ಲಿ ಸಿಗುವಂತಹ ಹಣ್ಣುಗಳು ಆಗಿದ್ದು ಇವುಗಳಲ್ಲಿ ಸಾಕಷ್ಟು ನಮಗೆ ಆರೋಗ್ಯದಾಯಕ ಅಂಶಗಳು ಒಳಗೊಂಡಿರ್ತವೆ. ಆದ್ದರಿಂದ ನಮ್ಮ ಹಿರಿಯರು ಹೇಳ್ತಾರೆ, ಋ ಆಯಾ ಋತುಮಾನದಲ್ಲಿ ಸಿಗುವಂತಹ ಹಣ್ಣುಗಳನ್ನು ಯಥೇಚ್ಛವಾಗಿ ನಾವು ಸೇವಿಸಬೇಕು. ಅದರಿಂದ ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ವಿಟಮಿನ್ಸು ಚೆನ್ನಾಗಿ ಲಭ್ಯ ಆಗುತ್ತೆ ಅಂತ. ಇನ್ನು ಬೇಸಿಗೆ ಕಾಲದ ಹಣ್ಣುಗಳು ಯಾವ್ಯಾವು ಅಂತ ನೋಡೋದಾದರೆ, ಒಂದನೇದು ಕಲ್ಲಂಗಡಿ, ಎರಡನೇದು ಹಲಸು, ಮೂರನೇದು ಸೀತಾಫಲ, ನಾಲ್ಕು ಕರ್ಬೂಜ, ಐದು ಲಿಚಿ. ಈ ಐದು ಹಣ್ಣುಗಳು ಕೂಡ ಸಮ್ಮರ್ನಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ ಸಿಗ್ತವೆ. ನೆಕ್ಸ್ಟು ಹೆಚ್ಚಾಗಿ ಸಿಗುವಂತಹದ್ದು. ನೆಕ್ಸ್ಟು ಚಳಿಗಾಲದಲ್ಲಿ ಹೆಚ್ಚಾಗಿ ಸಿಗುವಂತಹ ಹಣ್ಣುಗಳು ಅಥವಾ ಚಳಿಗಾಲ ಋತುಮಾನದ ಹಣ್ಣುಗಳು ಅಂತ ನೋಡೋದಾದರೆ, ಒಂದನೇದು ಕಿತ್ತಳೆ, ಎರಡು ದ್ರಾಕ್ಷಿ, ಮೂರನೇದು ಸೇಬು, ನಾಲ್ಕು ಪೇರಳೆ ಹಣ್ಣು, ಐದು ಚೆರ್ರಿ ಹಣ್ಣು, ಆರು ಪ್ಲಮ್, ಏಳು ನೇರಳೆ ಹಣ್ಣು. ಇನ್ನು ವಸಂತ ಮತ್ತು ಶರತ್ಕಾಲದ ಹಣ್ಣುಗಳು ಅಂದರೆ ಒಂದು ಚೆರ್ರಿ, ಎರಡು ಪ್ಲಮ್, ಮೂರು ನೇರಳೆ ಹಣ್ಣು. ಇದಾಗಿದೆ ಋತುಮಾನದ ಹಣ್ಣುಗಳು.